Voice of Puttur ತೋಂದಿಪ್ಪುನ ಮಾತಾ ವೀಕ್ಷಕರುಗಳ ನಮಸ್ಕಾರ. ವೀಕ್ಷಕರೇ, ಇನಿ ಕಂಬಳಾಭಿಮಾನಿಗಳ ಬಾರಿ ಒಂದು ದುಃಖ ದಿನ ಅನ್ಪನಲ್ಲಿ ವೈಕವಂಡ ಕಂಬಳ ಕೂಟದ ಪಾರಂದಿತ್ತ ಒಂಜಿ ಏರು ulepady badagumane lucky ಪಂಪನ ಏರು ಇನಿ ತೀರ್ದು ಪೋತುಂಡು. ಸೊ ಲಕ್ಕಿ ಪಂಪನ ಏರು ಕಂಬಳ ಕೂಟಡ್ ನಾನಾದ ಫ್ಯೂಚರ್ ಇತ್ತುಂಡು, ಆ ಏರುಕ್ಕು ನಾನಾದ ಪಾರಡು ಇತ್ತುಂಡು. ಸಡನ್ ಅದು ಅಂತ ಡೈಜೆಷನ್ ಪ್ರಾಬ್ಲಮ್ ಆದ ತೀರ್ದು ಪೋತುಂಡು. ಕಂಬಳಾಭಿಮಾನಿಲೆಗ್ ಮಾತ ಒಂಜಿ ಬೇಜಾರದ ದಿನ ಅಂತ ಪನೊಲಿ. ವೈಕಪಂಡ ವಾಟ್ಸ್ಆಪ್ ಡಿಪ್ಪು, ಫೇಸ್ಬುಕ್ ಡಿಪ್ಪು, ಮಾತ ಕಡೆ ಇನ್ಸ್ಟಾಗ್ರಾಮ್ ಡಿಪ್ಪು ಕಂಬಳದ ಅಭಿಮಾನಿಲು ಲಕ್ಕಿ ಪನ್ಪುನ ಏರು ತೀರ್ನೆಗ್ ಬಾರಿ ಒಂಜಿ ಬೇಜಾರ ಮಲ್ತೊಂದುಲ್ಲೆರ್. ಲಕ್ಕಿದ ಒಂಜಿ ಪರಿಚಯನ ನಮ್ಮ ಮಲ್ತಿತ್ತ ಮುಲ್ಕಿ ಕಂಬಳಡ್ ಪೋದು ಲಕ್ಕಿ ಪುನ ಟೆಂಟೆಡ್ ಅಪಗ ulepady badagumane Divakara ಚೌಟ್ರು ಲಕ್ಕಿ ಪನ್ಪುನ ಎರುತ ಬಗ್ಗೆ ಅವೆಂಚ ಪಾಪನ ಜೋರ ಪಂಡಿತ್ತೆರು. ಅವು ಅಲ್ಪ ದಾದ ಪಂಡಿತ್ತೆರು ಹೆಣ್ಣಿತ್ತರು ತೂವೊಂದು ಬರ್ಕ.
ಇದು ಲಕ್ಕಿ ಲಕ್ಕಿ ನಮ್ಮದೇ ನಮ್ಮದೇ ಮನೆಯಲ್ಲಿ ಇರೋದು, ಉಳೆಪಾಡಿಯಲ್ಲೇ ಇರೋದು.
ಲಕ್ಕಿ ಅಂತ ಹೇಳಿದ್ರು.
ಹಾಂ,
ಲಕ್ಕಿಯ ವಿಶೇಷತೆ ಏನು ಸರ್? ಅಂದ್ರೆ ಏನಾದರೂ ಅಂದ್ರೆ ಜೋರ ಪಾಪ ಹೇಗಿದ್ದಾನೆ?
ಇಲ್ಲ, ಏನಿಲ್ಲ ತೊಂದರೆ. ಯಾರು ಮಕ್ಕಳು ಸಹ ಕೊಂಡೋಗ್ಬೋದು. ಹಾಂ, ನನ್ನ 4 ವರ್ಷದ ಮಗ ಕೊಂಡೋಗ್ತಾನೆ, ಏನು ಮಾಡೋದಿಲ್ಲ.
ಹೊರಗಿನವರು ಕಂಡ್ರೆ ಸ್ವಲ್ಪ ಜೋರು ಮಾಡ್ಬೋದು, ಏನಿಲ್ಲ,
ಇಲ್ಲ ಇಲ್ಲ, ಏನಿಲ್ಲ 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 ಏನಿಲ್ಲ. ನೀವು ಹಿಡ್ಕೊ, ಹತ್ತಿರ ಬಂದರೆ ಏನು ಮಾಡೋದಿಲ್ಲ. ಯಾರು ಬಂದರು ಯಾರು ಬಂದರು.
ಏನು ಮಾಡೋದಿಲ್ಲ. ಕೆಲವು ಕೋಣಗಳು ಪ್ಯಾಂಟ್ ಹಾಕಿದವರು ಕಂಡ್ರೆ ಜೋರು ಮಾಡ್ತಾರೆ ಅಂತ ಹೇಳ್ತಾರೆ.
ಇಲ್ಲ ಇಲ್ಲ ಇಲ್ಲ, ಏನಿಲ್ಲ ಏನಿಲ್ಲ. ಇದು ನೀವು ಮುಟ್ಬೋದು, ಯಾರು ಮುಟ್ಬೋದು, ಒಂದು ತೊಂದರೆ ಇಲ್ಲ. 4 ಕಂಬಳ, ಒಟ್ಟು 4 ಕಂಬಳ ಆಯಿತು.
ಹೌದು,
ಅದರಲ್ಲಿ ಮಾಳದ ಒಟ್ಟಿಗೆ ಸೇರಿ ಮೊದಲ 2 ಕಂಬಳದಲ್ಲಿ ಸೆಕೆಂಡ್ ಮೆಡಲ್ ಮಾಡಿದ್ದೇವೆ.
ಅಂದ್ರೆ ಮಾಳದ ಟೆಂಟಲ್ಲಿದ್ದ ಲಕ್ಕಿ ಇದೇ ಲಕ್ಕಿ, ಅದು ಲಕ್ಕಿ ಮತ್ತೆ ರಾಜ ಅಂತ.
ಇದೆ ಇದೆ ಲಕ್ಕಿ ನಮ್ಮದೇ. ಹಾಂ, ರಾಜ ಇತ್ತು.
ಹೌದು, ಅದು ನಿಮ್ಮದೇ ಅದು.
ಲಕ್ಕಿ ನಮ್ಮದು, ulepady ಬಡಗುಮನೆ ನಮ್ಮದು ಲಕ್ಕಿ.
ಹಾಂ ಹಾಂ, ಕಕ್ಕೆ ಪದದಲ್ಲಿ ಎರಡನೇ ಸೆಕೆಂಡ್ ಮೆಡಲ್ ಆಗಿ.
ಬೆಂಗಳೂರು ಮತ್ತು ಕಕ್ಕೆಬದಲ್ಲಿ ಹೌದು ಸೆಕೆಂಡ್ ಮೆಡಲ್ ಮಾಡಿದ್ದೇವೆ.
ಹೌದು, ಸರಿ. ಒಟ್ಟೆಷ್ಟು ಮೆಡಲ್ ಆಗಿದೆ ಸರ್ ನಿಮ್ಮ ಹೆಸರಲ್ಲಿ ಓಡಿಸಿದಾಗ? ಒಟ್ಟೆಷ್ಟು ಮೆಡಲ್ ಆಗಿದೆ?
ಹೋದ ಸಲ ನನ್ನ ಹೆಸರಲ್ಲಿ 2 ಮೆಡಲ್ ಆಗಿದೆ, ಎತ್ತಿಗೆ 5 ಮೆಡಲ್ ಆಗಿದೆ ಹೋದ ಸಲ.
ಹಾಂ ಹಾಂ, ಬೇರೆ.
ಎತ್ತಿಗೆ ಬೇರೆಯವರ ಹೆಸರಲ್ಲಿ ಓಡಿಸೋದು.
ಇನ್ನತ್ತಂದೆ ಲಕ್ಕಿ ಪಣಪುನ ಏರು ಉಳೆಪಾಡಿ ಹಿಡಿದು ದುಂಬು ಓಲಿ ಇತ್ತುಂಡು, ಉಳೆಪಾಡಿಗೆ ಒಲ್ಪಡದು ಬತ್ತುಂಡು. ಐತ ಬಗ್ಗೆ ಎಲ್ಲ ಇನ್ಫಾರ್ಮೇಶನ್ ಕಲೆಕ್ಟ್ ಮಲ್ಪುನ ಪಂಡ ಈ ಲಕ್ಕಿ ಪಣಪುನ ಏರು ವರಪಾಡಿ ಬಡಗು ಮನೆಗೆ ಬರ್ಪುನ ದುಂಬು ಭಟ್ಕಳ ಎಚ್ ನಿವಾಸ ಇತ್ತುಂಡು. ಇಂದು 2021 ಬುಕ್ಕ 22ನೇ ಸಾಲದ ಕಂಬಳ ಸೀಸನ್ ಒಟ್ಟು ಮೂಜಿ ಮೆಡಲ್ ಮಲ್ತುಂಡು. ಒಂಜಿ ಫಸ್ಟ್ ಬೊಕ ರಡ್ಡ್ ಸೆಕೆಂಡ್ ಬಹುಮಾನ. ಅಪಗ ಭಟ್ಕಳ ಎಚ್ ನಿವಾಸ ಇತ್ತುಂಡು ಲಕ್ಕಿ ನಾರ್ದೆಲ್ಲಿ ವಿಭಾಗಡ್ ಪಾರೊಂದಿತ್ತುಂಡು. 2022 ಬೊಕ 23ರ ಸೀಸನ್ ಲಕ್ಕಿ ಒಟ್ಟು 4 ಮೆಡಲ್ ಮಲ್ತಿತ್ತೆ. ಮೂಜಿ ಫಸ್ಟ್ ಒಂಜಿ ಸೆಕೆಂಡ್. ಅಪಗಲ ನಾರ್ದ ಎಲ್ಲಿ ವಿಭಾಗಡ್ ಪಾರೊಂದಿತ್ತೆ. ಪಂಡ ಮುರಣಿ ಕಂಪ್ಲೀಟ್ ಆಯಿನ ಸೀಸನ್ ಪಂಡ 2023 ಬೊಕ 24ನೇ ಸೀಸನ್ ಲಕ್ಕಿ ಒಟ್ಟು 5 ಮೆಡಲ್ ಮಲ್ತಿತ್ತೆ. ಅವು ಅಪಗ ನಾಯರದ ಮಲ್ಲ ವಿಭಾಗಡ್ ಲಕ್ಕಿ ಪಾರೊಂದಿತ್ತೆ. 2023 ಸೀಸನ್ ಎಂಡ್ 22-23 ಸೀಸನ್ ಎಂಡ್ ಅನಗ ಲಕ್ಕಿ ಉಳೆಪಾಡಿಗೆ ಬತ್ತೆ. 2021-22 ಪನ್ಪುನಂಡ ಮೂಡಬಿದ್ರೆ ಕಂಬ್ಳಡ್ ಭಟ್ಕಳದ ಪುದಾರ್ಡ್ ಲಕ್ಕಿ ಬುಕ್ಕ ತೆಗ್ಗರ್ಸೆ ಪಾಂಡುನ ಗಿಡದಿತ್ತು. ಅಪಗ ಫಸ್ಟ್ ಬಹುಮಾನ ಆದಿತ್ತುಂಡು. ಮಿಯಾರ್ದ ಕಂಬ್ಳಡ್ ತೆಗ್ಗರ್ಸೆ ಪುದಾರ್ಡ್ ಲಕ್ಕಿ ಬುಕ್ಕ ಪಾಂಡು ಅಪಗ ಸೆಕೆಂಡ್ ಬಹುಮಾನ. ಬಾರಾಡಿದ ಕಂಬ್ಳಡ್ ಭಟ್ಕಳದ ಪುದಾರ್ಡ್ ಪೇರ ಲಕ್ಕಿನ ಗಿಡದಿತ್ತು. ಲಕ್ಕಿ ಬುಕ್ಕ ಪಾಂಡು ಅಪಗಲ ಸೆಕೆಂಡ್ ಬಹುಮಾನ. ಇಂದು ಮೂಜಿ 2021-22 ಸೀಸನ್ the ಕಂಬಳದ. ಇತ್ತ 2022 ಬುಕ್ಕ 23 ಸೀಸನ್ ದಾದಾತನ ಪಂಡ ಮುಲ್ಕಿ ಕಂಬಳಡ್ ವರಪಾಡಿದ ಪುದಾರ್ಡ್ ಲಕ್ಕಿನ ಗಿಡದಿತ್ತೇರು. ಭಟ್ಕಳದ ಪವನ್ ಪನ್ಪುನ ಏರು ಬುಕ್ಕ ಲಕ್ಕಿ ಅಪ್ಪಗ ಫಸ್ಟ್ ಬಹುಮಾನ ಆದಿತ್ತು ನಾರದೆಲ್ಲೇ ವಿಭಾಗಡ್. ಮಿಯಾರದ ಕಂಬಳಡ್ ಮುನಿಯಾಲ್ದ ಪುದರ ಗಿಡದಿತ್ತೇರು. ಭಟ್ಕಳದ ಪವನ್ ಬುಕ್ಕ ಲಕ್ಕಿ ಫಸ್ಟ್ ಬಹುಮಾನ ಆದಿತ್ತುಂಡು.
ಕೂಳೂರು ಕಂಬಳಡ್
ಐಕಳದ ಪುದಾರ ಗಿಡದಿತ್ತಾರೆ. ನಾವುಂದ ಪುಟ್ಟ ಬೊಕ್ಕ ಲಕ್ಕಿ ಜೋಡಿದಿತ್ತಾರೆ, ಅಪಗಲ ಫಸ್ಟ್ ಬಹುಮಾನ. ಐಕಳ ಕಂಬಳಡ್ ವರಪಾಡಿ ಪುದರ್ ಗಿಡದಿತ್ತಾರೆ. ನಾವುಂದ ಪುಟ್ಟೆ ಬೊಕ್ಕ ಲಕ್ಕಿ ಜೋಡಿ, ಅಪಗ ಸೆಕೆಂಡ್ ಬಹುಮಾನ ಆದಿತ್ತುಂಡು. 2023 ಬೊಕ್ಕ 24 ಸಾಲದ ಕಂಬಳದ ಬಗ್ಗೆ ಪಾತೆರ್ನಂಡ, ಫಸ್ಟ್ ಕಂಬಳ ಕಕ್ಕೆ ಪದವುಡು ಮಾಳದ ಪುದರ್ ಗಿಡದಿತ್ತಾರೆ. ಮಾಳದ ರಾಜಬೊಕ್ಕ ವರಪಾಡಿ ಲಕ್ಕಿ ಪಾರದ ಸೆಕೆಂಡ್ ಬಹುಮಾನ. ಬೆಂಗಳೂರದ ಕಂಬಳ, ಈ ವರ್ಷ ಏನ ಪ್ರಥಮ ವರ್ಷದ ಬೆಂಗಳೂರು ಕಂಬಳಡ್ಲ ಮಾಳಡ ಪುದರ್ ಗಿಡದಿತ್ತೇರು. ಮಾಳದ ರಾಜಬೊಕ್ಕ ವರಪಾಡಿ ಲಕ್ಕಿ ಪಾರದ ಸೆಕೆಂಡ್ ಬಹುಮಾನ. ಆ ರಡ್ಡು ಕಂಬಳಟ್ಲ ಎರ್ಲಿನ ಗಿಡ ಏನಾರ ಪಟ್ಟೆ ಗುರುಚರಣ್ರು. ನರಿಂಗನ ಕಂಬಳಡ್ ಕೂಳೂರದ ಪುದರ್ಡ್ ಗಿಡದಿತ್ತೇರು. ಕೊಂಡೊಟ್ಟುದ ಬೊಳ್ಳೆ ಬೊಕ್ಕ ಲಕ್ಕಿನ ಜೋಡಿ ಅದ ಅಪಗ ರಡ್ನೇ ಬಹುಮಾನ ಆದಿತ್ತುಂಡು. ಐಕಳದ ಕಂಬಳಡ್ ವರಪಾಡಿ ಬಡಗು ಮನೆ ಪುದರ್ಡ್ ಗಿಡದಿತ್ತೇರು. ಅಪಗ ಲಕ್ಕಿ ಬೊಕ್ಕ ಬೊಳ್ಳೆ ಫಸ್ಟ್ ಬಹುಮಾನ ಆದಿತ್ತುಂಡು. ಜಪ್ಪು ಕಂಬಳಡ್ ವರಪಾಡಿ ಪುದರ್ಡ್ ಗಿಡದಿತ್ತೇರು. ಲಕ್ಕಿ ಬೊಕ್ಕ ಬೊಳ್ಳೆ ಜೋಡಿ, ಅಪಗಲ ಫಸ್ಟ್ ಬಹುಮಾನ ಆದಿತ್ತು. ಒಟ್ಟು ಪೋಯಿ ಸರ್ತಿ 5 ಬಹುಮಾನ, ಐತ ಪಿರದ ವರ್ಷ 4 ಬಹುಮಾನ, ಐತ ಪಿರ ವರ್ಷ 3 ಬಹುಮಾನ, 5 4 9 12 ಬಹುಮಾನ ಲಕ್ಕಿ ಮಲ್ಲ ಕಂಬಳಡೆ ಪಡೆದಿತ್ತೆ. ಭಟ್ಕಳ ಎಚ್ ನಿವಾಸಡ್ ಬತ್ತನ ಲಕ್ಕಿ. ಸೊ ಕಂಬಳ ಕೂಟದ ನನ್ನಾದ ಫ್ಯೂಚರ್ ಇತ್ತು ಲಕ್ಕಿಗೆ. ಲಕ್ಕಿ ಪನ್ಪುನ ಏರು ಕಂಬಳ ಕೂಟದ ನನ್ನ ಇಜ್ಜಿ ಪನ್ಪುನ ಒಂಜಿ ಕಂಬಳ ಅಭಿಮಾನಿಗಳ ಬಾರಿ ಒಂಜಿ ಬೇಜಾರದ ಸಂಗತಿ. ಲಕ್ಕಿನ ಆತ್ಮಕ್ಕೆ ಶಾಂತಿ ತಿಕ್ಕಡ್. ಅವತ್ತ ನನೊಂಜಿ ವಿಷಯದಾದ ಪಂಡ, ಲಕ್ಕಿನ ಒಂಜಿ ಅಂತಿಮ ಸಂಸ್ಕಾರ ಮಲ್ತನ ವಿದ್ಯುತ್ ಬಗ್ಗೆ ಎಲ್ಲ ಪಾತೆರಡು. ಒಯ್ಕ ಪಂಡ ಕೆಲವರು ಪಣ್ಪೇರು ಕಂಬಳಡು ಬಾರಿಯಾದ ಹಿಂಸೆ ಮಲ್ಪೇರು, ಎರ್ಲೆಗ್ ಹಾಕ್ವೇರು ಅಂಚ ಪಂಡ. ಏರು ಪಂಡ ರಡ್ಡ ಪೆಟ್ಟ ಹಾಕಿ ಜನ ಕೇನು ಜೇರ್ಲು. ಇನ್ನು ಲಕ್ಕಿನ ಒಂಜಿ ಅಂತಿಮ ಸಂಸ್ಕಾರ ಮಲ್ತಿನ ತೂಂಡ ಅಕ್ಲ ಮಾತಾ ಪೊಕ್ಕಡೆ ಕುಲ್ಲೇರು ಪಂಡ ಒಂಜಿ ಎಂಕ್ಲ ಒಂಜಿ ಅಭಿಪ್ರಾಯ. ಒಯ್ಕ ಪಂಡ ಆತು ಒಂಜಿ ಗೌರವಯುತವಾದ ಲಕ್ಕಿನ ಒಂಜಿ ಅಂತಿಮ ಸಂಸ್ಕಾರ ಮಲ್ತೇರು. ಸೊ ಲಕ್ಕಿಗ್ ನಮ್ಮ ಸೈಡ್ ಇಟ್ಲ ಒಂಜಿ ಅಂತಿಮ ವಿದಾಯ. ಲಕ್ಕಿ ಆಯಗ್ ಆಯನ ಆತ್ಮದ ಶಾಂತಿ ತಿಕ್ಕಡ್. ಲಕ್ಕಿ ಪನ್ಪುನ ಏರು ಬುಕ್ಕೋರ ಕಂಬಳ ಕೂಟಡ್ ಪುಟ್ಟದ ಬರಡ್, ಅಂಚನೆ ಪಾರ್ನೇರು ಬುಕ್ಕೊಂಜಿ ಬರಡ್ ಪಂಡ ಎಂಕ್ಲ ಆಶಯ. ಲಕ್ಕಿನ ಒಂಜಿ ಸಾಧನದ ಮಾಹಿತಿನ ಕೊರ್ನಾರು ಆಸ್ ಯೂಶುವಲ್ ಸಂದೇಶ್ ಪೂಜಾರ್. ಸೊ ಆರೆಗ್ಲ ಧನ್ಯವಾದ. ಇಂಥ ವಿಡಿಯೋ ಮುಗಿಪಂದುಲ್ಲ. ನಮಸ್ಕಾರ.